ನೀವು ನೋಡ್ತಾ ಇದ್ದೀರಾ ಬೀದರ್ ವೀರ ನ್ಯೂಸ್ ಕನ್ನಡ ಚಾನೆಲ್.
ಚಿಟಗುಪ್ಪ ಯಶಸ್ವಿಯಾಗಿ ಜರುಗಿದ ಫಾತ್ಮಪುರ್ ಶ್ರೀ ಮೈಸಮ್ಮ ದೇವಿಯ ಜಾತ್ರಾ ಮಹೋತ್ಸವ. ನಂಬಿದವರಿಗೆ ಬೇಡಿದವರ ನೀಡುವ ಫಾತ್ಮಪುರ್ ಶ್ರೀ ಮೈಸಮ್ಮ ದೇವಿಯ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ಜರುಗಿತು. ಸಮಿತಿ ಅಧ್ಯಕ್ಷ ಮಹಾರುದ್ರಯ್ಯ ಸ್ವಾಮಿ ಮಾತನಾಡಿ, ಪ್ರತಿ 3 ವರ್ಷಕ್ಕೊಮ್ಮೆ ಆಚರಿಸುವ ಮೈಸಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಸಮಿತಿ ಸರ್ವ ಸದಸ್ಯರು ಶ್ರಮಿಸಿದ್ದಾರೆ. ಜಾತ್ರಾ ಯಶಸ್ವಿಯಾಗಿ ಜರುಗಲು ಸಹಕರಿಸಿದ ಗ್ರಾಮಸ್ಥರಿಗೂ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು. ಕಾರ್ಯದರ್ಶಿ ಸಂಜೀವ್ ರೆಡ್ಡಿ ಮುಡ್ಬಿ, ಕೋಶಾಧ್ಯಕ್ಷ ಮಲ್ಲಿಕಾರ್ಜುನ್ ಮಟ್ಟಿ, ನರಸಪ್ಪ ನರ್ನಾಳ್ ಮಾತನಾಡಿ, ಭಕ್ತರು ದೇವಿಯ ಮೇಲೆ ಭಕ್ತಿ ಶ್ರದ್ಧೆ ಇಟ್ಟು ಪೂಜಿಸಿದರೆ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಈ ವರ್ಷ ಮೈಸಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಲು ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳು ಸಲ್ಲಿಸಿದರು. ರಾಜ್ಕುಮಾರ್ ಹಡ್ಪದ್ ಮಾತನಾಡಿ, ಪವಾಡ ಪುರುಷೆ ಮೈಸಮ್ಮ ದೇವಿಯು ಜಾತ್ರಾ ಮಹೋತ್ಸವ ಅತಿ ಸಡಗರ ಸಂಭ್ರಮದಿಂದ ಆಚರಿಸಲು ಸಮಿತಿಯ ಸರ್ವ ಸದಸ್ಯರು ಸುಮಾರು 2 ತಿಂಗಳಿಂದ ಹಗಲಿರುಳು ಶ್ರಮಿಸಿದ್ದಾರೆ. ಅವರೆಲ್ಲರೂ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ದೇವಿಯ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಿತಿಯ ಸರ್ವ ಸದಸ್ಯರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
ಜಾತ್ರಾ ಮಹೋತ್ಸವ ಮಾಡಲು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದರು. ನಮ್ಮ ಸಂಘ ವತಿಯಿಂದ ನಮ್ಮ ಊರ ಹಿರಿಯರು, ಅಣ್ಣ ತಮ್ಮರು, ಅಕ್ಕ ತಂಗಿಯರು ಮೈಸಮ್ಮ ದೇವಿ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ಗೆಲ್ಲರೂ ಸಹಕಾರ ಕೊಟ್ಟಿದ್ದ ಮೇಲೆ ಎಲ್ಲರೂ ಒಳ್ಳೇದು ಮಾಡ್ಯಾರ.
ಜಾತ್ರಾ ಮಹೋತ್ಸವ ಮಾಡ್ತೇವೆ. ಅದಕ್ಕಾಗಿ ಎಲ್ಲರೂ ಅಣ್ಣ ತಮ್ಮದರು, ಅಕ್ಕ ತಂಗಿದರು ಎಲ್ಲರೂ 3 ವರ್ಷಕ್ಕೆ ಮಾಡಿದ್ರೆ ಎಲ್ಲರೂ ಸಹಕಾರ ಕೊಟ್ಟರ. ಎಲ್ಲ ವಿಜೃಂಭಣೆಯಿಂದ ಕರೆಕ್ಟ್ ಆಗ್ಯದ ಈ ವರ್ಷ. ಎಲ್ಲ ನಮಗೆ ಆ ದೇವಿ ಆಶೀರ್ವಾದದಿಂದ ಎಲ್ಲ ಕರೆಕ್ಟ್ ಆಗ್ಯದ. ಅಷ್ಟು ಸಾಕು. ಮತ್ತೆ ಮುಂದೆ 3 ವರ್ಷಕ್ಕೊಮ್ಮೆ ಇದೇ ಟೈಪ್ ನಡೀಲಿ ಅಂತ ಆಶೀರ್ವಾದ ಮಾಡ್ಕೊತೇವೆ.
ಸ್ಟಾಪ್, ಚಾಲ ಮಾಡ್ರಿ.
ಫಾತ್ಮಾಪುರ ಗ್ರಾಮದ ಸದ್ಭಕ್ತರು ಹಾಗೂ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ 3 ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ.
ಸಮಸ್ತ ಫಾತ್ಮಾಪುರಿನ ಸಕಲ ಭಕ್ತಾದಿಗಳಿಗೆ ಮೈಸಮ್ಮ ತಾಯಿಯ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನ ಕೋರುತ್ತಾ, ಇಂದು ಮೈಸಮ್ಮ ತಾಯಿಯ ಕೊನೆಯ ಜಾತ್ರಾ ಮಹೋತ್ಸವವಾಗಿದ್ದು, ಈ ಒಂದು ಜಾತ್ರಾ ಮಹೋತ್ಸವವನ್ನ ಈ ಸಮಿತಿಯ ಅಧ್ಯಕ್ಷರಾದಂತಹ ಮಹಾರುದ್ರಯ್ಯ ಸ್ವಾಮಿಯವರ ಒಂದು ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನ ಜರುಗಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ಈ ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ ಸಂಜು ರೆಡ್ಡಿ ಅವರಾಗಿರ್ಬೋದು, ಮಲ್ಲಪ್ಪ ಮಲ್ಲಿಕಾರ್ಜುನ್ ಮಟ್ಟಿ ಆಗಿರ್ಬೋದು, ಮಲ್ಲಪ್ಪ ರಾಂಪುರ್ ಆಗಿರ್ಬೋದು, ನರಸಪ್ಪ ನರ್ನಾಳ್ ಆಗಿರ್ಬೋದು, ನಮ್ಮ ಬಸಯ್ಯ ದಳಪತಿ ಆಗಿರ್ಬೋದು, ಶಿವರಾಜ್ ರೆಡ್ಡಿ ಆಗಿರ್ಬೋದು, ಮಾಣಿಕ್ ರಾಂಪುರ್ ಆಗಿರ್ಬೋದು, ಸಮಸ್ತ ಅವರಿವ್ರು ಅನ್ನೋದೇ ಸಮಸ್ತ ಗ್ರಾಮಸ್ಥರು, ವಿಶೇಷವಾಗಿ ನನ್ನ ಮಾರ್ಗದರ್ಶಕರು, ನನ್ನ ಹಿತೈಷಿಗಳಾಗಿರುವಂತಹ ಅಶೋಕ್ ಸ್ವಾಮಿ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಈ ಒಂದು ಜಾತ್ರಾ ಮಹೋತ್ಸವನ ಅತಿ ವಿಜೃಂಭಣೆಯಿಂದ ಜರುಗಿದೆ. ಇದೇ ರೀತಿ ಬರ್ತಕ್ಕಂತ ಮುಂದಿನ ಜಾತ್ರಾ ಮಹೋತ್ಸವ ಕೂಡ ಅತಿ ವಿಜೃಂಭಣೆಯಿಂದ ಜರುಗ್ತದೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವ ನಾವು ಸುಮಾರು 3 ದಿನಗಳ ಕಾಲದಿಂದ ನೋಡ್ತಾ ಇದ್ದೀವಿ. ಎಲ್ಲರೂ ಶಾಂತತೆಯಿಂದ ಬಹಳಷ್ಟು ಖುಷಿಯಿಂದ ಈ ಒಂದು ಮೈಸಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಎಲ್ಲರೂ ಗ್ರಾಮಸ್ಥರು ಕಾರಣೀಭೂತರಾಗಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಮೈಸಮ್ಮ ದೇವಿಯ ಒಂದು ಯಾವ ರೀತಿ ಇದೆ ಆಕಿನ ಬಳಿ ಶಕ್ತಿ ಅಂದ್ರೆ, ಬೇಡಿದವರಿಗೆ ಬೇಡಿದಂತ ವರವನ್ನ ನೀಡುವಂತ ಫಾತ್ಮಾಪುರಿನ ಮೈಸಮ್ಮ ದೇವಿ ಹತ್ರ ಇದೆ ಅನ್ನುವಂಥದನ್ನ ನಾನು ನನ್ನ ಹೃತ್ಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಇನ್ನೊಂದು ವಿಶೇಷವಾಗಿ ಹೇಳಬೇಕಾಗಿದ್ರೆ, ನಾವು ಕೆಲವು ಕಡೆ ಜಾತ್ರಾ ಮಹೋತ್ಸವನ ನೋಡ್ತೇವೆ, ಮರಿಗೆಮ್ಮ ದೇವಿದಾಗಿರ್ಬೋದು, ಲಕ್ಷ್ಮೀ ದೇವಿದಾಗಿರ್ಬೋದು. ಆದ್ರೆ ಇಡೀ ನಮ್ಮ ಚಿಟಗುಪ್ಪ ತಾಲೂಕಿನ ವ್ಯಾಪ್ತಿಯಲ್ಲಿ ಮೈಸಮ್ಮ ದೇವಿಯ ಜಾತ್ರಾ ಮಹೋತ್ಸವ ಕೇವಲ 2 ಗ್ರಾಮಗಳಲ್ಲಿ ಮಾತ್ರ ನಡೀತದೆ. ಅದು ಪ್ರಥಮವಾಗಿ ಗ್ರಾಮ ಯಾವುದಾದ್ರೂ ಇದ್ರೆ ಅದು ಫಾತ್ಮಾಪುರ ಗ್ರಾಮ. ಅದು ದ್ವಿತೀಯ ಮೈಸಮ್ಮ ದೇವಿಯ ದೇವಸ್ಥಾನ ಯಾವ್ದಾದ್ರು ಇದ್ರೆ ಅದು ಕರಕ್ನಹಳ್ಳಿಯ ಅರಣ್ಯ ಇಲಾಖೆಯಲ್ಲಿರ್ತಕ್ಕಂಥ ಮೈಸಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೀತದೆ. ಹಾಗಾಗಿ ಮೈಸಮ್ಮ ಶಕ್ತಿಯ ಪವಾಡ ಬಹಳಷ್ಟಿದೆ. ಇಲ್ಲಿ ಯಾರು ಭಕ್ತಿ ಶ್ರದ್ಧೆಯಿಂದ ನಡ್ಕೊಳ್ತಾರೋ ಅವರಿಗೆ ಯಾವುದೇ ರೀತಿಯ ಕಮ್ಮನ್ನ ಬೀಳೋದಿಲ್ಲ. ಅವಳು ಆ ಕುಟುಂಬದ ಮೇಲೆ ಕರುಣೆಯನ್ನ, ಆಶೀರ್ವಾದವನ್ನ ಸದಾ ಕಾಲ ಇರ್ತದೆ. ಈಗ ಇನ್ನೊಂದು ಹೇಳ್ಬೇಕಾಗಿದ್ರೆ, ಈಗ ಪಾಪ ಅವರ ಎಲ್ಲ ನಮ್ಮ ಕಮಿಟಿಯ ಪಂಚ ಕಮಿಟಿಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಸರ್ವ ಸದಸ್ಯರು ತಮ್ಮ ವೈಯಕ್ತಿಕ ಕಾರ್ಯಚಟುವಟಿಕೆಗಳನ್ನ ಬಿಟ್ಟು ತಮ್ಮ ಕುಟುಂಬಗಳ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಜಾತ್ರಾ ಮಹೋತ್ಸವನ್ನ ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತರಾಗಿರುವಂತ ತಮ್ಮೆಲ್ಲರಿಗೂ ನಮ್ಮ ಯುವಕ ಸಂಘದ ಯುವಕ ಪಡೆಗಳ ವತಿಯಿಂದ ತುಂಬು ಹೃದಯದ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ತಮ್ಮ ಒಂದು ಮಾರ್ಗದರ್ಶನ, ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಇದಕ್ಕಿಂತವೂ ಕೂಡ ಯಶಸ್ವಿಯಾಗಿ ಮಾಡೋಣ ಅನ್ನುವಂತ ಮಾತನ್ನ ನಾನು ಈ ಒಂದು ಮಾಧ್ಯಮದ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇದೇ ರೀತಿ ಫಾತ್ಮಾಪುರಿನ ಸಮಸ್ತ ಗ್ರಾಮಸ್ಥರು ಇದೇ ರೀತಿ ಪ್ರತಿಯೊಂದು ಯಾವುದೇ ಜಾತಿ ಭೇದ ಭಾವ ಎಲ್ಲ ಮರೆತು, ಯಾವುದೇ ಧರ್ಮದಿರ್ಲಿ ಯಾವುದೇ ಜಾತಿದಿರ್ಲಿ, ಎಲ್ಲರೂ ನಂದು ಕಾರ್ಯಕ್ರಮ, ನಂದು ಮನೆದು, ನನ್ನ ಅನ್ನುವಂತ ಭಾವನೆಯಿಂದ ಪ್ರತಿಯೊಂದು ಕಾರ್ಯಕ್ರಮವನ್ನ ಎಲ್ಲರೂ ಒಗ್ಗಟ್ಟಿನಿಂದ, ಅಣ್ಣ ತಮ್ಮಂದಿರ ಒಂದು ಸೋದರತ್ವ ಭಾವದಿಂದ ಪ್ರತಿಯೊಂದು ಫಾತ್ಮಾಪುರ್ನಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ನನ್ನ ಅನಿಸಿಕೆಗಳನ್ನ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಕೊಟ್ಟಿರುವಂತಹ ಕಮಿಟಿ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ವಂದನೆಯನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ಯಾಕಂದ್ರ ನಮ್ಮ ಅಧ್ಯಕ್ಷರ ನೇತೃತ್ವದಾಗ ಏನಾಗ್ಯದ ಈ ಸಲ ಕಾರ್ಯ, ಮತ್ತು ನಮ್ಮ ಕ್ಯಾಶರ್ ಮಲ್ಲಪ್ಪನವ್ರಾಗ್ಲಿ, ಮತ್ತು ಸಂಜೀವ್ ರೆಡ್ಡಿ ಅಣ್ಣವರು, ಬಸಪ್ಪಣ್ಣವರು, ಮತ್ತು ಮಲ್ಲಪ್ಪನವರು, ರಾಮಪ್ಪನವರು, ನಮ್ಮ ದೇವೇಂದ್ರ ಸುತ್ತಳಿಗಾರ, ಇವರೆಲ್ಲ ನೇತೃತ್ವದಾಗ ಹೆಂಗಾಗ್ಯದ, ನಮ್ಮ ಚಿಟಗುಪ್ಪ ತಾಲೂಕದಾಗ ಒಂದು ಸಲನೂ ಇಂಥ ಕಾರ್ಯ ಆಗಿಲ್ಲ, ಇದು ಜಾತ್ರೆ ಆಗಿಲ್ಲ. ಈ ಜಾತ್ರೆ ಏನಾಗ್ಯದ, ಎಲ್ಲ ಜಗಳ ಲಪಡ ಏನೂ ಇಲ್ಲ. ಭಾಳ ಏಕ್ದಮ್ ಜಾತ್ರೆ ಅಂದ್ರೆ ನಮ್ಮನ್ನ ಚಕ್ರ ಬರ್ಲಾಗ್ಯದ ಎಲ್ಲರಿಗೆ. ಈ ಸುತ್ತಮುತ್ತ ಹಳ್ಳಿದಾಗ ಏನಾರ ಇಲ್ಲ, ಯಾರು ನೋಡಿದ್ರು ಎಲ್ಲರೂ ಅಂತಾರೆ, ಯಾರೇ ಈ ಜಾತ್ರೆ ಅಂದ್ರೆ ಭಾಳ ನೋಡಿಲ್ಲ ಮತ್ತೆ ಮುಂದೆ ನೋಡಲ್ಲ ಅಂತ ಆಗ್ಯದ ಅವ್ರಿಗೆಲ್ಲ. ನಾವ್ ಇದು ಏನಾಗ್ಯದ, ಇದ್ರಕ್ಕಿಂತ ಮತ್ತೆ ಮುಂದೆ ಬಿ ಏನದ, ನಮ್ಮ ಕಮಿಟಿದವ್ರು ಏನ್ ಸಹಕಾರ ಮಾಡ್ಯಾರಲ್ಲ, ಮತ್ ಕಮಿಟಿದವ್ರಕ್ಕಿಂತ ಊರ್ದವ್ರು ಬಿ ಸಹಕಾರ ಮಾಡ್ಯಾರ ನಮಗೆಲ್ಲ. ಊರ್ದವ್ರೆಲ್ಲ ಈ ಸಲ ಏನಾಗ್ಯದ, ಎಲ್ಲ ಯಾರು ಜಗಳ ಕಿರಿಕಿರಿ ಏನೂ ಇಲ್ಲ. ಭಾಳ ಅವ್ರ ಜೋಶೆ ಬೇರೆ ಐತಿ ಇವತ್ತು ಊರ್ದವ್ರದ್ದು. ನಾವು ಏನೋ ಇದು ಜಾತ್ರೆದಾಗ ಏನದ, ಯಾರ ರಾಜಕೀಯ ಏನೋ ಮಾಡಿಲ್ಲ ಯಾರು, ಎಲ್ಲರೂ ಅಣ್ಣ ತಮ್ಮ ಎಲ್ಲರೂ ಎಲ್ಲ ಫ್ರೆಂಡ್ಶಿಪ್ ಆಗ್ಲಿ ಎಲ್ಲ ಒಂದು ರಿಲೇಟಿವ್ ಆಗಿದ್ದೆ ನಾವು ಈ ಜಾತ್ರೆದಾಗ. ನಮ್ಮಲ್ಲಿ ಏನಂದ್ರೆ ಯಾವುದು ರಾಜಕೀಯ ವ್ಯಕ್ತಿಗಳಿಗೆ ನಾವು ಕರೆದಿಲ್ಲ, ಮತ್ತು ನಾವು ಅವ್ರ ಬಳಿ ಚಂದವಿ ತೋಣೇ ಇಲ್ಲ. ಯಾಕಂದ್ರೆ ನಮ್ಮ ಊರ್ ಲೆವೆಲ್ ಎಲ್ಲ ನಾವು ಏನ್ ನಮ್ಮ ನಮ್ಮ ಆಸ್ತಿ ಏನಾಯ್ತು, ಯಾರು ಏನ್ ಕೊಟ್ರೋ ಬಿಟ್ರೋ ಗೊತ್ತಿಲ್ಲ, ಎಲ್ಲರೂ ಒಂದು ಅಣ್ಣ ತಮ್ಮದರ ಲೆಕ್ಕದಾಗ ಎಲ್ಲರ್ಕಿಂತ ದೊಡ್ಡ ಲೆಕ್ಕದಾಗ ಏನಾಗ್ಯದ ಅಂದ್ರ, ಗುರುಗಳಂದ್ ಹೇಳಿದ್ರ ಮೊದಲ ಏನಂತಂದ್ರ, ಇಂಥ ಜಾತ್ರೆ ಏನದ, ಊರ್ ಜನರು ಸಹಕಾರ ಏನ್ ಮಾಡ್ಯಾರಲ್ಲ, ಮುಂದ್ ಬಿ ಇದೇ ಸಹಕಾರ ಕೊಡ್ರಿ ಎಲ್ಲರೂ.
ಹಾ, ಅದೇ
ಈ ಸಹಕಾರ ನೀವು ಎಲ್ಲರೂ ಈಗ ಮಾಡಿದ ಮುಂದ್ ಬಿ ಮಾಡಿದ್ರ ಅಂದ್ರ ಈ ಸಹಕಾರ ಹಿಂಗೆ ನಡೀತಾ ಇರ್ತದ, ಪರಂಪರೆ ನಡೀತಾ ಇರ್ತದ. ಈ ನಂಬಲ್ಲೆಲ್ಲ ಆ ಜಾತಿ ಈ ಜಾತಿ ನಾವು ಎಲ್ಲರ ಇವು ಎಲ್ಲ ಭಾವನೆಗಳು ಇರಬಾರ್ದು. ಯಾರ ಬಲ್ ಯಾರೋ ಒಬ್ರು ಹೇಳಿದ್ರ ಅಂದ್ರ ಆಯ್ತಪ್ಪ ಸಹಕಾರ ಮಾಡ್ಕೊಂಡ್ ಕೇಸಿ ಮೈಸಮ್ಮ ದೇವತೆ ಕಡೆಯಿಂದ ಏನದ, ಹಿಂಗೆ ಮುಂದೆ ಎಲ್ಲರೂ ಒಗ್ಗಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ನನ್ನ ಬೇಡಿಕೆ ಅದ. ಜೇವಡ ಏನ್ ಮಾಡಮ್ರಿ ಮೈಸಮ್ಮ ತಾಯಿಗೆ.
ಹೇಳ್ರಿ, ಯಾರೇನು ಹೇಳ್ತೀರಿ ಹೇಳ್ರಿ.
ಮೈಸಮ್ಮ ತಾಯಿ ಮಾತಾ ಕಿ, ಮೈಸಮ್ಮ ತಾಯಿ ಮಾತಾ ಕಿ, ಮೈಸಮ್ಮ ತಾಯಿ ಮಾತಾ ಕಿ.